ವರಾಹಿ ದೇವರು ಅಮ್ಮನವರು ಇಲ್ಲಿ ನೆಲೆಸಿದ್ದಾಳೆ. ಇದು ವರಾಹಿ ದೇವರು ಭೂಮಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಮದುವೆ ಆಗದೇ ಇದ್ದವರಿಗೆ, ಆ ಸಂಕಷ್ಟದಲ್ಲಿದ್ದವರಿಗೆ ಅದರ ಪರಿಹಾರಕ್ಕೋಸ್ಕರ ಕರ್ನಾಟಕ ವ್ಯಾಪ್ತಿಯಲ್ಲ, ಅದನ್ನು ಮೀರಿ ಹೊರ ರಾಜ್ಯ, ಹೊರ ದೇಶಗಳಲ್ಲಿ ನಾವು ಬಂದು ಈ ಸ್ಥಳದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಧರ್ಮಸ್ಥಳದಿಂದ ಬಂದಿರತಕ್ಕಂಥ ವಾರಾಹಿ ಇದು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಇಲ್ಲಿ ನೀವು ತಲೆಬಾಗಿ ಬಂದು ಭಕ್ತಿಯಿಂದ ಬೇಡಿದ್ದೇ ಹೋದಾದರೆ ತಲೆ ಎತ್ತಿ ನಡೆಯುವಂತೆ ಈ ಕ್ಷೇತ್ರ ಮಾಡುತ್ತೆ. ಸುಮಾರು ಒಂದು 2014ರಿಂದ ಒಂದು ಜಾಗದ ವಿಷಯದಲ್ಲಿ ನಾನು ಕೋರ್ಟ್ ಮೆಟ್ಲು ಹತ್ತುವಾಗಾಯಿತು. ನಾನು ಇಲ್ಲಿ ಬಂದು ಪೂಜೆಯನ್ನು ಸಲ್ಲಿಸಿ ಒಂದು ಹರಕೆಯನ್ನು ಹೇಳಿಕೊಂಡು 15 ದಿನದಲ್ಲಿ ಆ ಕೋರ್ಟ್ ತೀರ್ಪು ನನ್ನ ಪರವಾಗಿ ಇವತ್ತು ಮನೆ ಕಟ್ಟಿ ಆ ಮನೆಯಲ್ಲಿ ಸುಖವಾಗಿ ಬಾಳ್ತಾ ಇದ್ದೀನಿ.
ಈ ದೇವಸ್ಥಾನದಲ್ಲಿ ಸಾಲ ಮಾಡಿರ್ತಕ್ಕಂಥವರು, ಸಾಲ ಕೊಟ್ಟಿರ್ತಕ್ಕಂಥವರು ವಿವಾದಗಳು ಇಲ್ಲಿ ಬಗೆಹರುತ್ತೆ.
ಈ ದೇವತೆಯು ಬಂಗಾರವನ್ನು ಕಾಯ್ತಕ್ಕಂಥದ್ದು.
ನಾನು ವರಾಹಿ ಭಕ್ತನೇ. ನನಗೆ ಕೆಲಸ ಇಲ್ದಿದ್ದಾಗ ಒಂದು ಅಪ್ಲಿಕೇಶನ್ ಆಗಿದ್ದೆ. ಅದರಲ್ಲಿ 3 ಜನ ಕಾಂಪಿಟೇಟರ್ ಇದ್ದರು. ಆ ಕೆಲಸ ನನಗೆ ಸಿಕ್ಕಿದೆ. ಆಮೇಲೆ ಬಂದು ಇಲ್ಲಿ ವರಾಹಿ ದೇವರಿಗೆ ಸೇವೆ ಸಲ್ಲಿಸಿ ಹೋಗಿದ್ದೇನೆ.
ಸರ್, ಇದು ಇಲ್ಲಿ ಏನಾದರೂ ನೀವು ವಿಶೇಷ ಪೂಜೆ ಥರದ್ದು ಏನಾದರೂ ಮಾಡಿಸಿದ್ರಾ?
ಹಾಂ, ನಾನು ಹೂವಿನ ಅಲಂಕಾರ ಮಾಡಿಸಿದ್ದೀನಿ. ನಮ್ಮ ಮನೆಯವರಿಗೂ ಜಾಬ್ ಕಷ್ಟ ಆದಾಗ ಇಲ್ಲಿ ಹೂವಿನ ಅಲಂಕಾರ ಮಾಡ್ತೀನಿ ಅಂತ ಹೇಳಿದ್ದೆ, ಸಕ್ಸಸ್ ಆಗಿದೆ.
ಸರ್, ಈ ಥರ ಉದ್ಯೋಗ ಸಮಸ್ಯೆ ಇರೋರು ಇಲ್ಲಿಗೆ ಬರ್ಬೋದಾ, ಏನು ಹೇಳ್ತೀರಾ?
ಪಕ್ಕ ಉದ್ಯೋಗ ಸಮಸ್ಯೆ ಇದ್ದವ್ರು ಇಲ್ಲಿ ಬಂದು ಬೇಡ್ಕೊಂಡ್ರೆ ಪಕ್ಕ ನಿವಾರಣೆ ಆಗುತ್ತೆ, ಅವ್ರಿಗೆ ಮತ್ತೆ ಕೆಲಸ ಸಿಕ್ಕೇ ಸಿಗುತ್ತೆ.
ಇಲ್ಲಿ ವಾರಾಹಿ ದೇವರು ಅಮ್ಮನವರು ಇಲ್ಲಿ ನೆಲೆಸಿದ್ದಾಳೆ. ಇದು ಶೃಂಗೇರಿಯಿಂದ 8 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ದೊಡ್ಡೊನ್ನೆ ಎನ್ನುವಂತಹ ಗ್ರಾಮದಲ್ಲಿ ಇದೆ. ಇಲ್ಲಿ ವರಾಹಿ ದೇವರು ಭೂಮಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಮದುವೆ ಆಗದೇ ಇದ್ದವರಿಗೆ, ಆ ಸಂಕಷ್ಟದಲ್ಲಿದ್ದವರಿಗೆ ಅದರ ಪರಿಹಾರಕ್ಕೋಸ್ಕರ ಮತ್ತು ಮಕ್ಕಳು ಆಗದೇ ಇದ್ದ ಈ ಒಂದು ಇರತಕ್ಕಂಥದ್ದನ್ನು ಇಲ್ಲಿ ನಿವಾರಣೆಗೋಸ್ಕರ ತುಂಬ ಜನ ಭಕ್ತಾದಿಗಳು ಬರೇ ಕರ್ನಾಟಕ ವ್ಯಾಪ್ತಿಯಲ್ಲ, ಅದನ್ನು ಮೀರಿ ಹೊರ ರಾಜ್ಯ, ಹೊರ ದೇಶಗಳಲ್ಲಿ ನಮ್ಮ ದೇಶದ ವ್ಯಕ್ತಿಗಳು ಹೊರ ದೇಶದಲ್ಲಿದ್ದಾಗ ಅವರು ಬಂದು ಈ ಸ್ಥಳದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಇದಕ್ಕೆ ಇತಿಹಾಸವಿದೆ. ಈ ಕ್ಷೇತ್ರ ಧರ್ಮಸ್ಥಳದಿಂದ ಬಂದಿರತಕ್ಕಂಥ ವಾರಾಹಿ ಇದು. ಇದಕ್ಕೆ ಪೂರ್ವ ಪುರಾಣ ಇದೆ. ಇಲ್ಲಿ ಅತ್ಯಂತ ಶೀಘ್ರವಾಗಿ ಅವರ ಭಕ್ತರ ಅಭೀಷ್ಟಗಳನ್ನು ಈ ತಾಯಿ ನೆರವೇರಿಸ್ತಾ ಇದ್ದಾಳೆ. ಇದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಶೃಂಗೇರಿಯ ಶಾರದೆಯ ಬೀಡಿನಲ್ಲಿ ಈ ವಾರಾಹಿ ದೇವಸ್ಥಾನ ಇದೆ. ಭಕ್ತಾದಿಗಳೆಲ್ಲರೂ ಇಲ್ಲಿ ಬಂದು ಇಲ್ಲಿ ಅವರ ಸಂಕಷ್ಟಗಳನ್ನು ಹೇಳಿ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಬಹಳ ಸೂಕ್ತವಾದ ಒಂದು ಜಾಗವಾಗಿದೆ. ಮತ್ತು ವಾರಾಹಿ ಅಮ್ಮನವರು ಬಹಳ ಕಡಿಮೆ, ಬಹಳ ವಿರಳ. ಈ ದೇವಸ್ಥಾನಗಳು ಬಹಳ ವಿರಳ ಇದೆ. ಹಾಗಾಗಿ ಶೃಂಗೇರಿಯಲ್ಲಿ ಈ ಕ್ಷೇತ್ರದಲ್ಲಿ ನಾವು ಈ ಭಕ್ತಾದಿಗಳು ಇದರ ಅನುಭವವನ್ನು ಪಡೆದಿದ್ವಿ. ಇದರಿಂದ ನಮಗೆ ಅನುಕೂಲಗಳಾಗಿದೆ. ಹಾಗೆ ವೀಕ್ಷಕರೆಲ್ಲರಿಗೂ ಕೂಡ ಇದರ ಅನುಭವ, ಇದರ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ಈ ಶೃಂಗೇರಿಯ ಸಮೀಪದಲ್ಲಿರ್ತಕ್ಕಂಥ ದೊಡ್ಡನ್ನೆ ಎನ್ನುವಂಥ ಜಾಗದಲ್ಲಿ ವಾರಾಹಿ ದೇವಸ್ಥಾನ ಇದೆ. ಅಲ್ಲಿ ಬಂದು ತಾವು ತಮ್ಮ ಸಂಕಷ್ಟಗಳನ್ನು ಹೇಳುವಂಥದ್ದನ್ನು ಮಾಡಿಕೊಂಡು ಪರಿಹಾರವನ್ನು ಪಡ್ಕೊಂಡು ಹೋಗಬೇಕು ಅಂತ ಹೇಳಿ ವಿನಂತಿ. ಈ ದೇವತೆಯು ಬಂಗಾರವನ್ನು ಕಾಯ್ತಕ್ಕಂಥದ್ದು. ಇದಕ್ಕೆ ಉದಾಹರಣೆಗೆ ಸುಮಾರಿದೆ. ಮೊನ್ನೆ ಮೊನ್ನೆನೇ ಒಬ್ಬರು ಬಂಗಾರ ಕಳ್ಕೊಂಡವರು 40 ಲಕ್ಷಕ್ಕೂ ಹೆಚ್ಚು ಬಂಗಾರವನ್ನು ಕಳ್ಕೊಂಡ್ರು. ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ದಾರೆ. ಆ ಬಂಗಾರ ಸಿಕ್ಕಿದ್ದು ಕೂಡ ಉದಾಹರಣೆ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಯಾವ ಕಮರ್ಷಿಯಲ್ಲೂ ಇಲ್ಲ. ಇದು ಬಹಳ ಸರಳವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ನೀವು ಭಕ್ತರ ಭಕ್ತಿ ಮುಖ್ಯ ವಿನಃ ಇನ್ನೇನೂ ಇಲ್ಲ ಇಲ್ಲಿ.
ಈ ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ವಿವಾಹ ಆಗದೇ ಇರುವಂತಹ ಅವರು ಬಂದು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದಿದೆ. ಆಮೇಲೆ ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿದ್ದವರು ಬಂದು ಇದು ಮಾಡ್ತಾರೆ. ವಿವಾಹ ಆಗಿಯೂ ಮಕ್ಕಳು ಆಗದೇ ಇರುವಂಥವ್ರು ಬಂದು ಪ್ರಾರ್ಥನೆ ಮಾಡಿಕೊಂಡು ಅದರಿಂದ ಸಫಲತೆಯನ್ನು ಪಡೆದಿದ್ದಾರೆ. ಮತ್ತು ಅವರು ಅದಕ್ಕೆ ಪ್ರತಿಯಾಗಿ ಪ್ರತಿ ವರ್ಷ ಬಂದು ಇಲ್ಲಿ ಒಂದು ನಿರ್ದಿಷ್ಟ ದಿನದಲ್ಲಿ ಅವರು ಸೇವೆ ಸಲ್ಲಿಸುವಂಥದ್ದಿದೆ. ವಾರದಲ್ಲಿ ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆಯ ಬೇಡಿಕೆಗಳಿಗೆ ದಿನಗಳನ್ನು ನಿಗದಿಪಡಿಸಿದೆ. ಅಂತಹ ದಿನಗಳಲ್ಲಿ ಬಂದು ಅವರ ಪ್ರಾರ್ಥನೆಯನ್ನು ಮಾಡಿ ಅವರ ಭಕ್ತಿಯನ್ನು ಅವರು ಪ್ರದರ್ಶನ ಮಾಡುವಂಥದ್ದಿದೆ. ತುಂಬ ಶಕ್ತಿ ಇರುವಂತಹ ಒಂದು ಕಾರಣಿಕ ಸ್ಥಳ ಇದು.
ಈ ದೇವಸ್ಥಾನದ ಪಕ್ಕ ನಮ್ಮ ಪೂರ್ವಿಕರು ಒಬ್ಬರಿದ್ದಾರೆ. ಅವರು ಈ ಅವ್ರ ಹತ್ರ ಬಂಗಾರ ಇತ್ತು. ಆ ಬಂಗಾರವನ್ನು ಕಾಪಾಡೋದು ಕಷ್ಟ ಆಯಿತು ಆಗಿನ ಕಾಲದಲ್ಲಿ, ತುಂಬ ಹಿಂದೆ. ಆಗ ಏನು ಮಾಡಿದ್ರು, ಧರ್ಮಸ್ಥಳಕ್ಕೆ ಹೋದರು. ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಡೆಯವ್ರ ಹತ್ರ ಹೇಳಿದಾಗ ಅವರು ಒಂದು ಪ್ರಸಾದವನ್ನು ಕೊಟ್ಟು, ಇದನ್ನು ನೀವು ಒಂದು ಕಲ್ಲು ಮೇಲೆ ಹಾಕಿ ಇಲ್ಲಿ ನಿಮಗೆ ಆ ಬಂಗಾರವನ್ನು ಕಾಯುವಂಥ ದೇವತೆಗಳು ಬರ್ತಾರೆ ಅಂತ ಹೇಳಿ ಅದನ್ನು ಮಾಡಿದ್ರು. ಅದನ್ನು ಏನು ಮಾಡಿದ್ರು, ಇಲ್ಲಿ ತಂದು ಸ್ಥಾಪನೆ ಮಾಡಿದ್ರು. ಬಂಗಾರವನ್ನು ಇವರು ಇಲ್ಲಿ ಕಾಯುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇದು ಸ್ಥಳದ ಮಹಿಮೆ. ಹಾಗಾಗಿ ಮೊದಲು ಬಂದಿರೋದು ಒಬ್ಬರು ನಮ್ಮ ಈ ಪೂರ್ವಿಕರಿಗಾದರೂ ಇದು ಈಗ ಎಲ್ಲ ಭಕ್ತಾದಿಗಳಿಗೂ ಕೂಡ ಇದರ ಅನುಕೂಲ ಆಗ್ತಾ ಇರೋದು ಸತ್ಯವಾಗಿದೆ.
ದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಪೂಜೆ ನೆರವೇರಿಸ್ತೀವಿ. ಯಾಕೆಂದರೆ ನಮಗೂ ಬೇರೆ ಉದ್ಯೋಗಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಬೇಗ ಮುಗಿಸಿ ಹೋಗ್ತೀವಿ ನಾವು. ಇಲ್ಲಿ ಯಾವ ಒಂದು ಅಪೇಕ್ಷೆ ಇಲ್ಲ. ಆಮೇಲೆ ಇಲ್ಲಿ ಬಂದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದು ಅಂದರೆ ಮಕ್ಕಳಾಗದಿದ್ದವರಿಗೆ ಮಕ್ಕಳಾಗಿದ್ದು ಉಂಟು ಎಷ್ಟೋ ಜನಿಗೆ. ಆಮೇಲೆ ಒಡವೆ ವಸ್ತು ಕಳೆದೋಗಿದ್ದು ಸಿಕ್ಕಿದ್ದು ಉಂಟು. ಜಮೀನು ವ್ಯವಹಾರದಲ್ಲಿ ಅನುಕೂಲ ಆಗಿದೆ ತುಂಬ. ಕೋರ್ಟ್ ವ್ಯವಹಾರದಲ್ಲಿ ಅನುಕೂಲ ಆಗಿದೆ. ಆಮೇಲೆ ಏನಾದ್ರು ಇನ್ನು ಬೇರೆ ಬೇರೆ ಏನೋ ಕಾಯಿಲೆಗಳಿದ್ದವರು ಇಲ್ಲಿ ಬಂದು ಪೂಜೆ ಮಾಡಿಸಿ ಹೋಗ್ತಾರೆ, ಅವರಿಗೂ ಅನುಕೂಲ ಆಗಿದೆ. ಹಾಗಾಗಿದ್ದರಿಂದ ನಾವು ಬೆಳಗ್ಗೆ ಮುಂಚೆ ಇಲ್ಲಿ ಪೂಜೆ ಮಾಡ್ತೀವಿ ನಾವು. ಅದು ಬರೋವರಿಗೂ ಅಷ್ಟೇ, ಸ್ವಲ್ಪ ಹೀಗೆ ಬೇಗ ಹೋಗಿ ಅಂತ ಹೇಳುವಂಥ ಒಂದು ಇದನ್ನು ಕೊಡಬೇಕು.
ಯಾವ್ಯಾವ ಥರ ಪೂಜೆಗಳು ಇದೆ ಇಲ್ಲಿ?
ಇಲ್ಲಿ ಪಂಚಾಮೃತ, ಕುಂಕುಮಾರ್ಚನೆ, ಹೂವಿನ ಅಲಂಕಾರ, ಚಂಡಿಕಾ ಪಾರಾಯಣ, ಒಂದು ದಿನದ ಪೂಜೆ, ವಿಶೇಷ ಪೂಜೆ ಎಲ್ಲ ನಡೀತೆ ಇಲ್ಲಿ.
ಇಲ್ಲಿ ಬರೋದಾದ್ರೆ ಜನಗಳು ಯಾವ ವಾರ ಬಂದ್ರೆ ಬೆಸ್ಟ್?
ಹಾಂ, ಇಲ್ಲಿ ಪ್ರತಿದಿನ ಪೂಜೆ, ಆದರೆ ಶುಕ್ರವಾರ ಮಂಗಳವಾರ ಒಳ್ಳೆಯ ದಿನ, ಅವತ್ತು ವಿಶೇಷ ಪೂಜೆ ಇರುತ್ತೆ.